ಏನು ಅನಿಸ್ತು?
ತುಂಬ ಚೆನ್ನಾಗಿದೆ. ಆ್ಯಂಡ್ ಕೆಲವೊಂದು ಕಡೆ ಆ್ಯಕ್ಟರ್ಸ್ ಪರ್ಫಾರ್ಮೆನ್ಸ್ ಮ್ಯೂಸಿಕ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಮೇಕಿಂಗ್ ವೈಸ್ ಎಲ್ಲ ತುಂಬ ಚೆನ್ನಾಗಿದೆ. Overall it's very good attempt. Definitely ಬಂದು ನೋಡ್ತಕ್ಕಂಥ ನೈಸ್.
ಭಯ ಆಯ್ತಾ?
ಭಯ ಕೆಲವೊಂದು ಕಡೆ ಆಯಿತು, ಡೆಫಿನೆಟ್ಲಿ ಆಯಿತು.
ಸರಿ.
ಡೆಫಿನೆಟ್ಲಿ ಬಂದು ಡೆಫಿನೆಟ್ಲಿ ನೋಡ್ಬೋದು. It's definitely watcher, you can enjoy definitely. ಚಿಕ್ಕ ಮಕ್ಕಳಿಂದ ಎಲಿವೇಟ್, ಚಿಕ್ಕ ಮಕ್ಕಳಿಗೂ ತುಂಬ ಇಷ್ಟ ಅಲ್ವಾ, ದೊಡ್ಡವ್ರಿಗೂ ಮೂವಿ ಎಲ್ಲ ಚೆನ್ನಾಗಿರುತ್ತೆ. Family entertainment.
Thank you.
ಮಾಡಿ ಎಲ್ಲ ಕನ್ನಡ ಜನತೆ ನಮ್ಮ ಟೆಡ್ಡಿ ಬೇರ್ ಸಿನಿಮಾನ ನೋಡಿ ನಮ್ಮೆಲ್ಲ ಕಲಾವಿದರಿಗೆ ಹರಸಿ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. Thank you so much.
Sir, movie ಹೇಗಿತ್ತು ಸರ್?
ಮೂವಿ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಮೂವಿಲಿ ಏನಂತಂದರೆ ಸ್ಟೋರಿ ಲೈನ್ನ ತುಂಬ ಚೆನ್ನಾಗಿ ಕನೆಕ್ಟ್ ಮಾಡಿದ್ದಾರೆ. ನನಗೆ ಸ್ಟಾರ್ಟಿಂಗ್ ಕನ್ಫ್ಯೂಷನ್, ಹೀರೋ ಅವರಿಗೆ ಮತ್ತು ಇದು ದೆವ್ವಗೆ ಏನು ಕನೆಕ್ಷನು, ಏನಕ್ಕೆ ಹಿಂಗೆ ಹಿಂಗೆ ಆಗ್ತದೆ ಅಂತ. ಕೊನೆಗೆ ನೋಡಿದ್ರೆ ಎಲ್ಲ ಕರೆಕ್ಟಾಗಿ ಇವರು ಸ್ಟೋರಿಗೆ ಎಲ್ಲ ಪಕ್ಕ ಕನೆಕ್ಟ್ ಆಗಿದೆ. ತುಂಬಾ ಚೆನ್ನಾಗಿದೆ, ನೋಡ್ಬೋದು, ಸೂಪರ್ ಆಗಿದೆ.
ಮ್ಯಾಮ್, ಮೂವಿ ಹೇಗಿತ್ತು ಹೇಳಿ ಮ್ಯಾಮ್.
ತುಂಬ ಚೆನ್ನಾಗಿದೆ, ತುಂಬ ಇಂಟ್ರೆಸ್ಟ್ ಆಗಿದೆ.
ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು ಮ್ಯಾಮ್?
ಎಲ್ಲ ಟೆಡಿ ಬೇರ್ ಸೀನ, ಎಲ್ಲ ಸೀನ ಎಲ್ಲ ತುಂಬ ಇಂಟ್ರೆಸ್ಟ್ ಆಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ, ಒಂದು ಥ್ರಿಲ್ಲಿಂಗ್ ಆಗಿದೆ, ನೋಡ್ಬೋದು.
ನೋಡ್ಬೋದು. ಚಿನ್ನಿ, ಮೂವಿ ನೋಡಿದಾ? ಇಷ್ಟ ಆಯ್ತಾ? ಭಯ ಆಯ್ತಾ? ಇಲ್ಲ. ಬನ್ನಿ, ಮೂವಿ ಹೇಗಿತ್ತು?
ಸಸ್ಪೆನ್ಸ್ ಇದೆ, ಚೆನ್ನಾಗಿದೆ.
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 ಯಾವ ಸೀನ್ ಇಷ್ಟ ಆಯ್ತು ನಿಮಗೆ?
ದಯವಿಟ್ಟು.
ಹಾಂ, ಚೆನ್ನಾಗಿತ್ತು.
ಹಾಂ, ಚೆನ್ನಾಗಿದೆ.
ಭಯ ಆಯ್ತಾ?
ಭಯ ಆಯಿತು ಸ್ವಲ್ಪ, ಚೆನ್ನಾಗಿದೆ.
ಹೇಗಿತ್ತು ಹೇಳಿ ಸರ್.
ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾರರ್ ಶೋ ಚೆನ್ನಾಗಿದೆ.
ಯಾವ ಸೀನ್ ಇಷ್ಟ ಆಯ್ತು ಸರ್ ನಿಮಗೆ?
ಎಲ್ಲಾನು ಸೀನ್ ಚೆನ್ನಾಗಿತ್ತು, ಭಯ ಆಯಿತು.
ಭಯ ಆಯ್ತು ಸರ್. ಮೇಡಮ್, ಮೂವಿ ಹೇಗಿತ್ತು ಹೇಳಿ ಮೇಡಮ್.
ಪಾಪ ನೀಟಾಗಿ ಆ್ಯಕ್ಟ್ ಮಾಡಿದ್ದು, ಇನ್ನು ಅವನಿಗೆ ಇನ್ನು ಒಳ್ಳೆ ಫ್ಯೂಚರ್ ಇದೆ.
ಚೆನ್ನಾಗಿದೆ. ಅಣ್ಣ, ಮೂವಿ ಹೇಗಿತ್ತು? ಮೇಡಮ್, ಮೂವಿ ಹೇಗಿತ್ತು? ಚೆನ್ನಾಗಿದೆ. ಮೂವಿ ಹೇಗಿತ್ತು ಹೇಳಿ ಮೇಡಮ್. ಮೂವಿ ಹೇಗಿತ್ತು ಹೇಳಿ. ಚೆನ್ನಾಗಿದೆ. ಸರ್, ಮೂವಿ ಹೇಗಿತ್ತು ಸರ್? ಈ ವಯಸ್ಸು ಮೂವಿ ನೋಡ್ತಾ ಇದ್ದೀರಿ, ಹೇಗಿತ್ತು?
ಅವ್ರು ಅಳಿಯನೇ ಮಾಡಿದ್ದಾರೆ.
ಅಳಿಯನೇ ಮಾಡಿದಾರಾ? ಮೂವಿ ಇರಿ, ಮೂವಿ
ತುಂಬ ಚೆನ್ನಾಗಿತ್ತು, ಎಕ್ಸೈಟ್ಮೆಂಟ್ ಇದೆ. We are waiting for part
part 2. Movie ಹೇಗಿತ್ತು ಹೇಳಿ
ಸ್ವಲ್ಪ ಭಯ ಆಗುತ್ತೆ ಸ್ವಲ್ಪ.
ಮೇಡಮ್, ಮೂವಿ ಹೇಗಿತ್ತು ಹೇಳಿ.
ಮಸ್ತಾಗಿತ್ತು ಮೂವಿ.
ಮೂವಿ ಹೇಗಿತ್ತು? ಭಯ ಆಯ್ತಾ? ಭಯ ಆಗ್ಲಿಲ್ವಾ? ನೋಡ್ಬೋದಾ?
ಮೇಡಮ್, ಚೆನ್ನಾಗಿ ಮಾಡಿದ್ದಾರೆ, ಸೂಪರ್.
ಚೆನ್ನಾಗಿದೆ. ನಿಮ್ಗೆ ಯಾವ ಸೀನ್ ಇಷ್ಟ ಆಯ್ತು ನಿಮ್ಗೆ ಹೇಳಿ. ಮೂವಿ ನೋಡಿದಿರ್ತಾನೆ ಸರ್? ಮೂವಿ ಹೇಗಿತ್ತು ಸರ್ ಹೇಳಿ.
ಚೆನ್ನಾಗಿದೆ ಮೇಡಮ್ ಅವರೇ. ಟೆಡ್ಡಿ ಬೇರ್ ಮೂವಿ ಸಖತ್ತಾಗಿದೆ, ಹಾರರ್ ಮೂವಿ. ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಕನ್ನಡದಲ್ಲಿ ಇತ್ತೀಚಿನ ದಿನಗಳಲ್ಲಿ ಹಾರರ್ ಮೂವಿ ಬಂದಿರಲಿಲ್ಲ. ಇವಾಗ ತುಂಬ ಅದ್ಭುತವಾಗಿ ಬಂದಿದೆ. ಬಂದಿರೋರಿಗೆ ಪ್ರತಿ ಕ್ಷಣ ಪ್ರತಿ ಕ್ಷಣನೂ ಎಂಜಾಯ್ ಮಾಡ್ತಾನೆ ಇರ್ತಾರೆ. ದಯವಿಟ್ಟು ಕನ್ನಡಿಗರು ಬಂದು ನೋಡಿ ಹೆಂಗಿದೆ ಅಂತ ನೀವು. ಆಮೇಲೆ ನಿಮಗೆ ಗೊತ್ತಾಗುತ್ತೆ. ದುಡ್ಡಿಗಂತೂ ಮೋಸ ಇಲ್ಲ. ತುಂಬ ಎಂಜಾಯ್ ಮಾಡಿದೆ ನಾವು. ಭಯ ಮಾತ್ರ ಸಖತ್ತಾಗುತ್ತೆ, ಗಟ್ಟಿ ಧೈರ್ಯ ಮಾಡಿ ಕೂತ್ಕೊಬೇಕು. ಚೆನ್ನಾಗಿದೆ.
ಭಯ ಆಯ್ತು ಸರ್? ಭಯ ಆಯ್ತಾ?
ಭಯ ಆಗುತ್ತೆ ಮೇಡಮ್, ಆಗುತ್ತೆ. ಅಷ್ಟೇ ಇಂಟ್ರೆಸ್ಟ್ ಬರುತ್ತೆ. ಆ ಭಯದ ಜೊತೆಗೆ ಅಷ್ಟೇ ಖುಷಿ ಆಗುತ್ತೆ ನಮಗೆ.
ಚೆನ್ನಾಗಿದೆ.
ಸಖತ್ತಾಗಿದೆ.
ಸೆಕೆಂಡ್ ಪಾರ್ಟ್ ಚಾನ್ಸ್ 100%.
ಹಾಂ, ಹೇಳಿ, ಯಾವ ಭಯ ಆಯ್ತಾ ಮೂವಿ ನೋಡಿದ ತಕ್ಷಣ?
ಭಯ ಅಂತದೆ ನಮಗೇನು ಭಯ ಅಂತದೇನು ಆಗಿಲ್ಲ. ಬಟ್ ಇವಾಗ ಈಗಿರೋ ಇದರಲ್ಲಿ ಡಿಫ್ರೆಂಟ್ ಮೂವಿ ಇದು.
ಹೀರೋ ಹೇಗೆ ಮಾಡಿದ್ದಾರೆ?
ಹೀರೋ ಒಳ್ಳೆ ಕಾನ್ಸೆಪ್ಟ್ ಇದೆ.
ಚೆನ್ನಾಗಿ ಮಾಡಿದ್ದಾರೆ.
ಕಾನ್ಸೆಪ್ಟ್ ಇದೆ. ಹೀರೋಯಿನ್ ಅಂತೂ ರಿಯಲಿ ಗ್ರೇಟ್. ಒಂದು ಹೀರೋಯಿನ್ ಮಾತ್ರ ಒಳ್ಳೆ ಆಕ್ಟಿಂಗ್, ಲಾಸ್ಟ್ ಫಿನಿಶಿಂಗಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ನಾವು ತುಂಬ ಎಕ್ಸ್ಪೆಕ್ಟ್ ಮಾಡ್ತೀವಿ. ಬಟ್ ಈ ಮೂವಿ ಬಂದ್ಬಿಟ್ಟು 100 ಡೇಸ್ ಓಡಲೇಬೇಕಂತ ನಮ್ಮ ಮನಸ್ಸಿಗೆ. ಕನ್ನಡ ಫಿಲಿಮಲ್ಲಿ ಈ ಥರ ಬರ್ತಾ ಇರೋದು ತುಂಬ ತುಂಬ ಕಡಿಮೆ. ಆದ್ದರಿಂದ ಇದು ಈ ಫಿಲಿಮ್ ಸ್ವಲ್ಪ ಎಲ್ಲ ಜನ, ನಮ್ಮ ಕರ್ನಾಟಕ ಜನ ಎಲ್ಲ ಬಂದು ಸಿನಿಮಾ ಥಿಯೇಟ್ರ್ನೆಲ್ಲ ನೋಡ್ಬೇಕಂತ ನಮ್ಮ ಅನಿಸಿಕೆ ಅಂತ ಹೇಳ್ತೇನೆ. ಒಳ್ಳೆ ಮೂವಿ, ಒಳ್ಳೆ ಡೈರೆಕ್ಷನ್ ಒಳ್ಳೆ ಮಾಡಿದ್ದಾರೆ. So beautiful film and film maker. Thank you very much.
Sir, movie ನೋಡಿದ್ರಲ್ಲ, ಹೇಗಿತ್ತು ಸರ್ ಹೇಳಿ?
ಸೂಪರ್ ಆಗಿದೆ. ನೆಕ್ಸ್ಟ್ ಏನು ಹೇಳಂಗಿಲ್ಲ. ಆ ಥರ ಒಂದು ಹಾರರ್ ಮೂವಿ ಅಂತಂದ್ರೆ ಬಂದಿದ್ದಾರೆ ಇಲ್ಲಿಗೆ. ಕಿಕ್ ಕೊಡುತ್ತೆ. ನೋಡ್ತಾ ಇದ್ರೆ ಭಯ ಅಂದ್ರೆ ಒಂಥರ ರೋಮಾಂಚನ ಆಗ್ಬಿಡುತ್ತೆ. ಫಿಲ್ಮ್ ಆಗಲಿ, ಎಕ್ಸ್ಪ್ರೆಷನ್ಸು.
ಹೀರೋ ಯಾವ ಥರ ಮಾಡಿದ್ದಾರೆ ಸರ್?
ಹೀರೋ ತುಂಬ ಸಖತ್ತಾಗಿ ಮಾಡಿದ್ದಾರೆ. ಅವ್ರದ್ದು ಬಗ್ಗೆ ನಾವು ಏನು ಹೇಳೋಕ್ಕೆ ಇಲ್ಲ. ಅಷ್ಟು ಚೆನ್ನಾಗಿ ಬರ್ತಾ ಇದೆ, ಅಷ್ಟು ಖುಷಿ ಆಯಿತು. ಕನ್ನಡ ಸಿನಿಮಾನ ಎಲ್ಲರೂ ಪ್ರತಿಯೊಬ್ಬರು ಥಿಯೇಟರ್ ಬಂದು ನೋಡೋದು ತುಂಬ ಒಂದು ಇದು ಹೆಮ್ಮೆ ನಮಗೆ. ಕನ್ನಡ ಇಂಡಸ್ಟ್ರಿಯಲ್ಲಿ ಇಂಥ ಒಳ್ಳೆ ಒಳ್ಳೆ ಸಿನಿಮಾಗಳು ಬರ್ತಾ ಇದ್ದಾವೆ. ಅದೇ ಎಲ್ಲರೂ ಬಂದು ಸಿನಿಮಾ ನೋಡಲಿ. ಸಖತ್ತಾಗಿ ಚೆನ್ನಾಗಿ ಒಂದು ಖುಷಿ ಕೊಡುತ್ತೆ, ಅಷ್ಟು ಚೆನ್ನಾಗಿದೆ.
ಮೇಡಮ್, ಮೂವಿ ಹೇಗಿತ್ತು? ಭಯ ಆಯ್ತಾ ಮೇಡಮ್? ಭಯ.
ಭಯ ಅಂದರೆ ಸೀಟು ಟೈಟಾಗಿ ಹಿಡ್ಕೊಳ್ಳೋಂಗಾಗಿತ್ತಲ್ಲ.
ಯಾವ ಸೀನ್ ಇಷ್ಟ ಆಯ್ತು ನಿಮಗೆ? RR ಚೆನ್ನಾಗಿತ್ತು ಸರ್. ಮೂವಿ ಹೇಗಿತ್ತು ಸರ್ ಹೇಳಿ.
ಚೆನ್ನಾಗಿದೆ.